ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಮೊನ್ನಿನ ದಿವಸ ಚೊಕ್ಕಾಮಳನ ಕಥೆಯನ್ನು ಕೇಳಿದಂತಹ ಆ ಒಂದು ಕಥೆಯ ಮುಂದುವರಿದ ಭಾಗ. ಎನ್ನ ಅಧ್ಯಾತ್ಮ ಬಂಧುಗಳೇ, ಚೊಕ್ಕಾಮಳನು ಆ ಪೂಜಾರಿಯಿಂದ ಬಹಿಷ್ಕಾರಗೊಂಡು ಚಂದ್ರಭಾಗಾ ನದಿಯ ಎದುರಿನ ದಂಡೆಯ ಮೇಲೆ ಗುಡಿಸಲನ್ನು ಹಾಕಿಕೊಂಡು ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಹೀಗಿರುವಂತಹ ಸಂದರ್ಭದೊಳಗ ಆ ದಂಡೆಯ ಮೇಲೆ ದೀಪಮಾಲಿ ಕಂಬವನ್ನು ಸ್ಥಾಪನೆ ಮಾಡಿಕೊಂಡು ಅಲ್ಲಿಂದಲೇ ನೇರವಾಗಿ ಭಗವಂತನ ದಿವ್ಯ ದರ್ಶನವನ್ನು ಪಡೀತಾ ಇದ್ದ. ಆ ವನಮಾಲಿಯಾಗಿರ್ತಕ್ಕಂಥ ಪಂಡರಪುರ ವಾಸಿಯಾಗಿರ್ತಕ್ಕಂಥ ಆ ಪಾಂಡುರಂಗ ಎಲ್ಲ ಸೇವಾ ಕೈಂಕರ್ಯಗಳು ಮುಗಿದ ನಂತರ ಆ ಗರ್ಭಗುಡಿಯನ್ನು ಬಿಟ್ಟು ನೇರವಾಗಿ ಚೊಕ್ಕಾಮಳನ ಗುಡಿಸಲಿಗೆ ಬರ್ತಾ ಇದ್ದ. ಪ್ರತಿನಿತ್ಯ ಚೊಕ್ಕಾಮಳ ಆ ಪಾಂಡುರಂಗನಿಗೆ ತನ್ನ ಕೈಯಾರ ಭೋಜನವನ್ನು ಉಣಿಸ್ತಾ ಇದ್ದ. ಹೀಗೆ ನಡೆದಿರುವಂತಹ ಸಂದರ್ಭದೊಳಗ ಒಂದು ದಿವಸ ಯಾವುದೋ ಕಾರಣ ನಿಮಿತ್ತವಾಗಿ ಆ ಗರ್ಭಗುಡಿಯಲ್ಲಿ ಪೂಜೆಯನ್ನು ಮಾಡ್ತಕ್ಕಂಥ ಪೂಜಾರಿ ಚಂದ್ರಭಾಗಾ ನದಿಯ ಇನ್ನೊಂದು ದಂಡೆಗೆ ಬಂದು ಆ ಚೊಕ್ಕಾಮಳನ ಗುಡಿಸಲಿನ ಹತ್ತಿರ ಹಾದು ಬರುವಂತಹ ಸಂದರ್ಭದೊಳಗ ಗುಡಿಸಲಿನ ಎದುರಿಗೆ ಜಗದೊಡೆಯನಾಗಿರ್ತಕ್ಕಂಥ ಪಾಂಡುರಂಗ ಕುಳಿತು ಊಟ ಮಾಡುವುದನ್ನು ಕದ್ದು ನೋಡಿದ. ನೋಡಿ ಬಹಳ ಸಿಟ್ಟುವಂತವನಿಗೆ ಇಷ್ಟ ಆಗುವಂತಹ ಸಂದರ್ಭದೊಳಗೆ ಚೊಕ್ಕಾಮಳ ಪರಮಾತ್ಮನಿಗೆ ಮೊಸರನ್ನು ಉಣಿಸ್ತಾ ಇದ್ದ. ಆ ಮೊಸರು ಆ ಪರಮಾತ್ಮನ ಒಂದು ದೋತ್ರದ ಮೇಲೆ ಬೀಳ್ತಾ ಇತ್ತು. ಇದೆಲ್ಲವನ್ನ ನೋಡಿ ಆ ಊಟ ಮುಗಿದ ನಂತರ ಆ ಪರಮಾತ್ಮ ಪಾಂಡುರಂಗ ಅವರ ಮನೆ ಎದುರಿಗೆ ಒಂದು ಬೇವಿನ ಗಿಡ ಇತ್ತು. ಆ ಬೇವಿನ ಗಿಡದ ಕೆಳಗ ಮಲಗಿಕೊಂಡ. ಮಲಗಿಕೊಂಡಂತಹ ಸಂದರ್ಭದೊಳಗ ಗಿಡದೊಳಗ ಒಂದು ಕಾಗಿ ಕುಳಿತುಕೊಂಡು ಒದರಿ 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 ಆ ಒಂದು ಮಲವನ್ನು ವಿಸರ್ಜನೆ ಮಾಡಾಕತ್ತಿತ್ತು. ಅವಾಗ ಆ ಚೊಕ್ಕಾಮಳ ಕಾಗಿಗೆ ಹೇಳ್ತಾನ, ಏನೋ ಗೊತ್ತಾಗೋದಿಲ್ಲ ನಿನಗ, ಬ್ಯಾರೆ ಟಂಗಿಗೆ ಹೋಗಿಕೊಂಡ್ರು ಕೆಳಗೆ ಪರಮಾತ್ಮದಾನ, ಅವ ಏನಾಗ್ತದಂದ್ರ ನಿನ್ನ ಮಲಮೂತ್ರದಿಂದ ಹೊಲಸಾಗ್ತಾನ, ಅದಕ್ಕೆ ಬೇರೆ ಟೊಂಗಿಗೆ ಹೇಳ್ಕೊಂಡ್ರು ಹೋಗ್ಕೊಂಡ್ರು, ಇಲ್ಲಾಂದ್ರೆ ನಿನಗ ಶಾ ಶಾಪವನ್ನ ಕೊಡ್ತಾನ ನೋಡು ಅಂತ ಹೇಳಿ ಚೊಕ್ಕಾಮಳ ಹೇಳ್ದ. ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಆ ಪೂಜಾರಿಗೆ ಬಹಳಷ್ಟು ಸಿಟ್ಟು ಬಂತು. ಪೂಜಾರಿ ಇನ್ನೇನು ಬಂದು ಆ ಪರಮಾತ್ಮನನ್ನ ಅವನನ್ನ ನೋಡ್ಬೇಕನ್ನೋ ಅಂದ್ರ ಪೂಜಾರಿ ಬರುವುದ್ರೊಳಗ ಪರಮಾತ್ಮ ಮಾಯ ಆಗಿದ್ದ. ಚೊಕ್ಕಾಮಳ ಒಬ್ನ ಕುಂತಿದ್ದ. ಆ ಚೊಕ್ಕಾಮಳನನ್ನ ನೋಡಿ ಪೂಜಾರಿಗೆ ಭಾಳ ಸಿಟ್ಟು ಬಂದು, ಏನೋ ಇಲ್ಲಾಬಾರದು ಉಸಾಬರಿ ಮಾಡ್ತೀಯ, ಊರಿಂದ ಹೊರಗೆ ಹಾಕಿದ್ರು ಸಹಿತ ಇಲ್ಲಿಯೂ ಸಹಿತ ಬರೀ ಅದನ್ನ ಮಾಡ್ತೀಯ ಅಂತ ಹೇಳಿ ಸಿಟ್ಟು ಬಂದು ಆ ಎಡಕಿನ ಗಲ್ಲದ ಮ್ಯಾಲೆ ಎರಡು ಸತೆ ಜೋರಾಗಿ ಹೊಡೆದ. ಹೊಡೆದಾಗ ಆ ಚೊಕ್ಕಾಮಳನ ಗಲ್ಲ ಬಾಯ್ತು, ಬಾಸುಂಡೆಗಳು ಬಂದು.
ಅವನನ್ನು ಹೊಡೆದು ಚಂದ್ರಭಾಗ ನದಿಯೊಳಗೆ ಸ್ನಾನವನ್ನು ಮಾಡಿ ಗರ್ಭಗುಡಿಯ ಬಾಗಿಲನ್ನ ತೆಗೆದು ಪರಮಾತ್ಮನನ್ನು ಪರೀಕ್ಷೆ ಮಾಡಲಿಕ್ಕೆ ನೋಡಾಕತ್ತ ಪೂಜಾರಿ. ಪರೀಕ್ಷೆ ಮಾಡುವಂಥ ಸಂದರ್ಭದೊಳಗ ಆ ಪರಮಾತ್ಮನ ಒಂದು ದೋತ್ರದ ಮ್ಯಾಲ ಮೊಸರಿನ ಕಲಿ ಇತ್ತು. ಅದನ್ನ ನೋಡ್ಕೊಂತ ನೋಡ್ಕೊಂತ ಮ್ಯಾಗ ಪರಮಾತ್ಮನ ಮುಖವನ್ನು ನೋಡಿದ. ಪರಮಾತ್ಮನ ಎಡಗಡೆ ಗಲ್ಲ ಬಾತ್ ಬಿಟ್ಟಿತ್ತು. ಗಲ್ಲದ ಮ್ಯಾಲ ಆ ಬಾಸುಂಡೆ ಮೂಡಿತಕ್ಕಂಥ ಕೈಗಳ ಒಂದು ಬಾರ್ ಕಾಣಕತ್ತಿತ್ತು. ಆ ಬಾರ್ ಕಾಣುವುದನ್ನ ಇತ್ತಲ್ಲ, ಅದನ್ನ ನೋಡಿ ಆ ಪೂಜಾರಿಗೆ ಏನಾಯ್ತಪ್ಪ ಅಂದ್ರ ತನ್ನ ತಪ್ಪಿನ ಅರಿವಾಯ್ತು. ಪರಮ ಭಕ್ತನಾಗಿರ್ತಕ್ಕಂಥ ಚೊಕ್ಕಾಮಳನಿಗೆ ನಾ ಶಿಕ್ಷೆ ಕೊಟ್ಟಿದ್ದು ಅದು ಪರಮಾತ್ಮನ ಗಲ್ಲದ ಮೇಲೆ ಬಂದು ಪರಮಾತ್ಮನ ಕಣ್ಣೊಳಗಿಂದ ಕಣ್ಣೀರು ಸುರಿಯಾಕತ್ಯಾವ, ನನಗೆ ಸಾವು ತುಂಬಿ ಬಂದೈತೆ ಅಂತ ಹೇಳಿ ತಿಳ್ಕೊಂಡು ಜೋರಾಗಿ ಗರ್ಜನೆಯನ್ನು ಮಾಡ್ತಾ ಆ ಚೊಕ್ಕಾಮಳನ ಗುಡಿಸಲಿಗೆ ಹೋಗಿ ಅವನಿಗೆ ಏನು ಕ್ಷಮೆಯನ್ನು ಯಾಚನೆ ಮಾಡಿ ಅವನ್ನ ಕರ್ಕೊಂಬರ್ಬೇಕಂತೇಳಿ ಹೋಗುವಂಥ ಸಂದರ್ಭದೊಳಗೆ ಚೊಕ್ಕಾಮಳನ ಹೆಂಡತಿ ದೂರದಿಂದ ಪೂಜಾರಿ ಓಡಿ ಓಡಿ ಬರುವುದನ್ನು ನೋಡಿಲ್ಲ. ನೋಡಿ ಚೊಕ್ಕಾಮಳನಿಗೆ ಹೇಳ್ತಾಳ, ನೋಡಿ ಈ ಸರ್ತಿಗೆ ಪೂಜಾರಿ ಓಡಿ ಬರಾಕತ್ತಾನ, ಈ ಸರ್ತಿಗೆ ನೀನು ನೋಡಿದಂದ್ರ ಅವನು ನಿನ್ನ ಕೊಂದ ಹೊಕ್ಕನ, ನೀವು ಒಳಗೆ ಹೋಗಿ ಕುಂಡ್ರು ಅಂತೇಳಿ ಎಬಿಸಿ ಒಳಗೆ ಕಳ್ಸೋಗುಡ್ದ ಆ ಪೂಜಾರಿ ಓಡೋಡಿ ಬಂದು ಚೊಕ್ಕಾಮಳನ ಕಾಲಿಗೆ ದೀರ್ಘದಂಡ ನಮಸ್ಕಾರವನ್ನ ಸಲ್ಲಿಸಿದ. ಸಲ್ಲಿಸಿದ ನಂತರ ನನ್ನನ್ನು ಕ್ಷಮಾ ಮಾಡು, ನೀನು ಈಗಲೇ ಬಂದು ಆ ಪರಮಾತ್ಮನನ್ನು ಅಪ್ಪಿಕೊಂಡ್ರೆ ಮಾತ್ರ ಆ ಪರಮಾತ್ಮ ನನಗೆ ಶಾಪ ಕೊಡುವುದನ್ನು ಬಿಡ್ತಾನ ಬಾ ಅಂತೇಳಿ ಚೊಕ್ಕಾಮಳನನ್ನು ಕರೆದುಕೊಂಡು ಗರ್ಭಗುಡಿಯೊಳಗೆ ಹೋಗಿ ಪರಮಾತ್ಮನನ್ನ ಅಪ್ಪಿಕೊಳ್ಳಾಕ ಬಿಡ್ತಾನ. ಪರಮಾತ್ಮ ಯಾವಾಗ ಪರಮಾತ್ಮನನ್ನು ಯಾವಾಗ ಚೊಕ್ಕಾಮಳ ಅಪ್ಪಿಕೊಂಡಲ್ಲ ಅವಾಗ ಪರಮಾತ್ಮನ ಗಲ್ಲದ ಮೇಲೆ ಇರ್ತಕ್ಕಂಥ ಬಾವು ಕಡಿಮೆ ಆಯ್ತು, ಆ ಭಾಷಾಡಗಳು ಸಹಿತ ಹೋದವು. ಅಂದಿನಿಂದ ಆ ಪೂಜಾರಿ ಹೇಳಿದ, ನೀನು ಸದಾವಕಾಲ ಪರಮಾತ್ಮನ ಗರ್ಭಗುಡಿಯೊಳಗ ವಾಸ ಮಾಡೋ, ನಿನಗೆ ಯಾರು ತೊಂದರೆ ಕೊಡಂಗಿಲ್ಲ, ನೀನು ಬಹಳ ದೊಡ್ಡ ದಿವ್ಯ ಸಂತನದಿ ಅಂತ ಹೇಳಿ ಅವನನ್ನ ಮನಸಾರೆ ಹೊಗಳಿ ಅಂದಿನಿಂದ ಆ ಚೊಕ್ಕಾಮಳ ಬದುಕಿರುವಂಥ ಜೀವನ ಪೂರ್ತಿ ಸಹಿತ ಆ ಪರಮಾತ್ಮನ ಸನ್ನಿಧಿಯೊಳಗ ವಾಸ ಮಾಡಲಿಕ್ಕೆ ಇರಲಿಕ್ಕೆ ಅವನಿಗೆ ಯಾವುದೇ ತೊಂದರೆಯನ್ನು ಕೊಡದಂಗ ಅವನನ್ನು ಏನು ಮಾಡಿದ ಅಂತಂದ್ರ ಆ ಪರಮಾತ್ಮನ ಪರಮ ಭಕ್ತನನ್ನಾಗಿ ಮಾಡಿದ ಅಂತಕ್ಕಂಥದ್ದು ಬರ್ತೈತಿ. ಅದಕ್ಕಾಗಿ ಭಗವಂತನ ನಾಮಸ್ಮರಣೆಯ ಬಲದೊಳಗ ಇಷ್ಟೆಲ್ಲ ಬಲ ತುಂಬೈತಿ. ಅದಕ್ಕೆ ಯಾರು ಅವನನ್ನ ಸ್ಮರಣೆ ಮಾಡ್ತಾರಲ್ಲ ಅವ್ರಿಗೆ ಬಂದಂಥ ದುಃಖ ದುಮ್ಮಾನಗಳನ್ನು ದೂರ ಮಾಡ್ತಕ್ಕಂಥ ಹೊಣೆಯನ್ನ ಪರಮಾತ್ಮ ತನ್ನ ತಲೆ ಮ್ಯಾಲ ಹೊತ್ಕೊಂತಾನ ಅನ್ನೋದಕ್ಕೆ ಇದೊಂದು ಜೀವಂತ ನಿದರ್ಶನ ಇಂದಿಗೂ ಸಹಿತ ಆ ಪಂಡರಪುರದೊಳಗ ನಮಗೆ ಎಲ್ಲರಿಗೂ ಸಹಿತ ನೋಡಲಿಕ್ಕೆ ಸಿಗುವಂಥದ್ದಾಗೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಅನಾರೋಗ್ಯದ ಕಾರಣ ನಿಮಿತ್ತ ಆ ದೃಷ್ಟಾಂತಗಳನ್ನು ಹಾಕ್ಲಿಕ್ಕಾಗಿದ್ದಿಲ್ಲ, ಅದಕ್ಕಾಗಿ ಕ್ಷಮೆಯನ್ನು ಯಾಚಿಸ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ.